ನಮಸ್ಕಾರ, ನಾನು Dr.Nagaraj S Angadi, Atreya Ayurvedalaya, Durgigudi, Shivamogga. ಆತ್ಮೀಯರೇ, 20 ವರ್ಷದಿಂದ ವೆರಿಕೋಸ್ ವೇನ್ ಸಮಸ್ಯೆಯಿಂದ ಬಳಲ್ತಾ ಇದ್ದಾರೆ. ಜೊತೆಗೆ ಸರ್ಜರಿನೂ ಕೂಡ ಆಗಿದೆ. ಆದರೆ ಸರ್ಜರಿಯಾಗಿ 20 ವರ್ಷ ಆಯಿತು. 20 ವರ್ಷದಿಂದನೂ ಗಾಯ ಕಾಡ್ತಾ ಇದೆ. ಜೊತೆಗೆ ಮಾಯುತ್ತಿಲ್ಲ, ಗಾಯ ಸ್ಮೆಲ್ ಬಂದಿದೆ, ದೊಡ್ಡದಾಗ್ತಿದೆ. ಅವರ ದಿನನಿತ್ಯದ ಆಗು ಹೋಗುಗಳನ್ನು ನಡೆಸೋಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಳೋಕ್ಕಾಗ್ತಿಲ್ಲ, ವೃತ್ತಿಯನ್ನು ಬಿಟ್ಟು ಮನೇಲಿರುವಂತಾಗಿದೆ. ಇವರು ಎಲ್ಲ ರೀತಿಯ ಔಷಧಿಗಳನ್ನು ಮಾಡಿದರೂ ಯಾವುದೇ ಫಲವನ್ನು ಅವರು ಸಿಗ್ತಾ ಇಲ್ಲ. ಹಾಗಾಗಿ ನಮ್ಮ ಹತ್ರ ಬಂದು ಹೆಚ್ಚಿನ ಚಿಕಿತ್ಸೆಗೆ ಶಿರ್ಸಿಯಿಂದ ಅಡ್ಮಿಟ್ ಆಗಿದ್ದಾರೆ.
ಅಡ್ಮಿಟ್ ಆಗಿ ಇಂಜೆಕ್ಷನ್ ತೊಗೊಂಡು ಒಂದು 5 ದಿವಸ ಅಡ್ಮಿಟ್ ಆಗ್ತಿದ್ವಿ. ಮತ್ತು ಆರಾಮ ಆಗ್ತಿತ್ತು. ಒಂದು ತಿಂಗಳು, 2 ತಿಂಗಳು, 3 ತಿಂಗಳ ಮಟ್ಟ ಏನು ತೊಂದರೆ, ಆರಾಮ ಇರ್ತಿದ್ವಿ. ಕಡೆ ಮತ್ತೆ ಸ್ಟಾರ್ಟ್ ಆಗೋದು. ಹಾಗೆ ಸ್ಟಾರ್ಟ್ ಆಗೋದು, ಮತ್ತೆ ಹೋಗಿ ಮತ್ತೆ ಅಡ್ಮಿಟ್ ಆಗೋದು. ಹೀಗಾಗಿ ಒಂದು 20 ವರ್ಷ ಆಯ್ತು ಈಗ.
ಓಕೆ, ಅಡ್ಮಿಟ್ ಆಗೋದು, ಡಿಸ್ಚಾರ್ಜ್ ಆಗೋದು. ಆಯಿತು, ಗುಣ ಮಾಡೋಣ.
4 ದಿವಸ 5 ದಿವಸ ಅಡ್ಮಿಟ್ ಮಾಡ್ಕೊಳ್ತಿದ್ರು.
ಆಯಿತು, ಗುಣ ಮಾಡೋಣ ತಾಳಿ. ಇವ್ರಿಗೆ ಕಾಲಲ್ಲಿ ಗಾಯ ಆಗಿ ಆಲ್ಮೋಸ್ಟ್ ಅದು ಕೊಳೆತು ಸ್ಮೆಲ್ ತುಂಬ ಬರ್ತಾ ಇತ್ತು, ಆರೋಗ್ಯ ತುಂಬ ಹದಗೆಟ್ಟಿತ್ತು. ಈಗ 2 ತಿಂಗಳಲ್ಲಿ ಏನು ಬದಲಾವಣೆ ಅನಿಸುತ್ತೆ ನಿಮಗೆ?
ಈಗ 90%, 95% ಆರಾಮಾಗಿದೆ ಸರ್.
ಓಕೆ, ಮುಂದೆ ಏನು ಕೆಲಸ ಮಾಡೋದು ನೀವು?
ಹೋಟ್ಲಿ ಕೆಲಸ ಮಾಡ್ತೀವಿ.
ಹೋಟ್ಲು ಕೆಲಸ. ನೀವೇನು ಹೇಳ್ತೀರಿ ಅವ್ರ ಧರ್ಮಪತ್ನಿ?
ಹೌದು, ಇದೇ ಅಂದೆ ಸರ್, ಇಷ್ಟು ಕಡಿಮೆ ಆಗಿದ್ದು ಇದೇ ದೇವ್ರ ದಯೆಯಿಂದ ಮತ್ತು ನಿಮ್ಮ ದಯೆಯಿಂದನೇ ಈ ಥರ ನಮ್ಮ ಮನೆಯವರಿಗೆ ಸಿಕ್ಕಾಪಟ್ಟೆ ಆಗಿತ್ತು ಸರ್. ಅದು ವಾಸನೆ ಎಲ್ಲ ವಿಪರೀತ ಆಗಿ ಕೊಳ್ತೋಗ್ಬಿಟ್ಟಿತ್ತು ಸರ್.
ಕೊಳ್ತೋಗಿತ್ತಲ್ಲ, ಇಲ್ಲಿ ಬಂದ ಸ್ಮೆಲ್ ನಿಲ್ಲಕ್ಕಾಗ್ತಿರ್ಲಿಲ್ಲ.
ಹೌದು ಸರ್.
ಜೊತೆಗೆ ಆರೋಗ್ಯದಲ್ಲೂ ಭಾಳ ಶಕ್ತಿನೇ ಇರಲಿಲ್ಲ, ಮೈಯಲ್ಲಿ ರಕ್ತನೇ ಇರಲಿಲ್ಲ, ಒಂಥರ ಬಿಳಿಸ್ಕೊಂಬಿಟ್ಟಿದ್ರು.
ಹಾಂ, ಶಕ್ತಿನೇ ಇಲ್ಲ ಸರ್. ಹಾಂ
ಈಗ ಒಂಥರ ತಾರುಣ್ಯದ ಯುವಕ ಆದಂಗೆ ಆಗಿದ್ದಾರೆ. ಹಾಂ, ಯಾವ ಊರು ನಿಮ್ಮದು?
ಹೌದು ಸರ್. ಶಿರ್ಸಿ ಸರ್.
ಶಿರ್ಸಿ. ಈ ಥರ ವೆರಿಕೋಸ್ ವೇನ್ ಆಗಿ ulcer ಆಗಿರೋರ್ಗೆ ಏನು ಹೇಳಕ್ಕೆ ಇಚ್ಛೆಪಡ್ತೀರಿ?
ಎಲ್ಲರೂ ಇಲ್ಲಿ ಬಂದು ಒಂದು ಸತಿ ಇದು ಮಾಡಿಕೊಂಡು ಬಂದು ನೋಡ್ಕೊಂಡು ಇದು ಮಾಡ್ಕೊಂಡು.
ಬಂದು ಇದು ಮಾಡ್ಕೊಂಡು ಸರ್.
ನಿಮಗೆ ಯಾರು ಕಳಿಸಿದ್ದು ಇಲ್ಲಿಗೆ?
ನನಗೆ ನಮ್ಮ ದೀಪಕ ಸರ್, ಅವನೇ ಹೇಳಿದ್ದು ಸರ್ ನನಗೆ.
ಅದು ನಮ್ಮ ಇದು ದೂದ್ ಪಾಪೇಶ್ವರ ಕಂಪ್ನಿ ರೆಪ್ಪು.
ಹಾಂ.
ಆರೋಗ್ಯದಲ್ಲಿ ತುಂಬ ಚೇತರಿಕೆ ಕಂಡಿದ್ದಾರೆ. ಜೊತೆಗೆ ದೇಹದಲ್ಲಿ ಅಲ್ಪ ರಕ್ತ, ಅಲ್ಪ ಸಾರ, ಅಲ್ಪ ಮೇಧಸ್ ಕೂಡ ಅವರಿಗೆ ಇತ್ತು. ಸೈಕಾಲಜಿಕಲ್ ಡಿಸಾರ್ಡರ್ ತುಂಬ ಅವರ ತಲೆಯಲ್ಲಿ ತಾಂಡವಾಡುತ್ತಿತ್ತು. ಡಿಪ್ರೆಷನ್ಗೆ ಹೋಗೋ ಲೆವೆಲಲ್ಲಿ ಇದ್ದರು. ಆಗ ಇವರಿಗೆ ನಾವು ಋಣವ ಚಿಕಿತ್ಸೆ ಮತ್ತು ದುಷ್ಟ ಋಣವ ಚಿಕಿತ್ಸೆ ಮತ್ತು ಗಂಭೀರ ವಾತರಕ್ತ ಲೈನ್ ಆಫ್ ಟ್ರೀಟ್ಮೆಂಟನ್ನು ಮತ್ತು ಆಯುರ್ವೇದದಲ್ಲಿ ಹೇಳ್ತೀವಿ ಶಿರಜ ಗ್ರಂಥಿ ಲೈನ್ ಆಫ್ ಟ್ರೀಟ್ಮೆಂಟನ್ನು ಫಾಲೋ ಮಾಡಿ ಇವರಿಗೆ ಸಂಪೂರ್ಣವಾಗಿ ಆಯುರ್ವೇದದಲ್ಲಿ ಈ ರೀತಿಯ ಒಂದು ಬದಲಾವಣೆಯನ್ನು ತಂದು ಕೊಟ್ಟಿದ್ದೇವೆ.